ಟೊವಿನೊ ಥಾಮಸ್ ನಟನೆಯ Identity ಚಿತ್ರವು ಹರಣ್ ಶಂಕರ್ ಎಂಬ ಹುಡುಗನ ತೋರಿಕೆಯಿಂದ ಚಿತ್ರ ಪ್ರಾರಂಭವಾಗುತ್ತದೆ. ಅವನು ತನ್ನ ತಂದೆಯನ್ನು ಕಂಪಲ್ಸಿವ್ ಡಿಸಾರ್ಡರ್ ಹೊಂದಿರುವ ಪರಿಪೂರ್ಣತಾವಾದಿಯನ್ನಾಗಿ ಪರಿವರ್ತಿಸುತ್ತಾನೆ. ಈ ವಿಲಕ್ಷಣ ವ್ಯಕ್ತಿತ್ವ ಪರಿಹಾರ ಪ್ರಕರಣಗಳ ಬಗ್ಗೆ ಈ ಚಿತ್ರ ಇರಬೇಕೆಂದು ನಾವು ನಿರೀಕ್ಷಿಸಿದಂತೆ, ಅಪರಾಧಗಳ ವಿಡಿಯೋಗಳೊಂದಿಗೆ ತನ್ನ ಬಲಿಪಶುಗಳನ್ನು ಬ್ಲ್ಯಾಕ್ಮೇಲ್ ಮಾಡುವ ಸರಣಿ ಅತ್ಯಾಚಾರಿಯ ಕಥೆಯಲ್ಲಿ ನಾವು ಸಿಲುಕುತ್ತೇವೆ. ಈ ಅಪರಾಧಿಯನ್ನು ಹಿಡಿಯುವ ಬಗ್ಗೆ ಎಂದು ನಾವು ಭಾವಿಸಿದಾಗ, ಅವನು ಅಪರಿಚಿತ ವ್ಯಕ್ತಿಯಿಂದ ಕೊಲ್ಲಲ್ಪಡುತ್ತಾನೆ, ಅದು ಯಾರೆಂದು ನಮಗೆ ತಕ್ಷಣ ತಿಳಿಯುತ್ತದೆ. ಅಪರಾಧದ ಸಾಕ್ಷಿಯಾದ ಅಲಿಶಾ ತ್ರಿಶಾ ಕೊಲೆಯನ್ನು ನೋಡಿದ ತಕ್ಷಣ ಅಪಘಾತದಿಂದಾಗಿ ಪ್ರೊಸೊಪಾಗ್ನೋಸಿಯಾ ಅಥವಾ ಮುಖ ಕುರುಡುತನ ಎಂಬ ವಿಚಿತ್ರ ಕಾಯಿಲೆಗೆ ಒಳಗಾಗುತ್ತಾಳೆ, ಇದು ಅವಳಿಗೆ ಮುಖಗಳನ್ನು ಗುರುತಿಸಲು ಅಸಮರ್ಥಳಾಗಿಸುತ್ತದೆ. ಈಗ ಮುಖ ಕುರುಡತನ ಹೊಂದಿರುವ ಈ ವ್ಯಕ್ತಿಯು ಕೊಲೆಗಾರನನ್ನು ಗುರುತಿಸಲು ಪ್ರಯತ್ನಿಸುತ್ತಿರುವ ಬಗ್ಗೆ ಒಂದು ಪರಿಕಲ್ಪನೆಯ ಚಿತ್ರಕ್ಕಾಗಿ ನಾವು ಎದುರು ನೋಡುತ್ತೇವೆ. ತಾಯಿಗೆ ತಿಳುವಳಿಕೆಯಿಂದ ನಾಯಕ ಹರನ್ ಕೂಡ ಉತ್ತಮ ರೇಖಾಚಿತ್ರ ಕಲಾವಿದನಾಗಿರುತ್ತಾನೆ. ಆದರೆ ಇದೆಲ್ಲ ನೀವು ಅಂದುಕೊಂಡಂತೆ ಅಲ್ಲ. ಇದು ಪ್ರತಿ 20 ನಿಮಿಷಗಳಿಗೊಮ್ಮೆ ವಿಭಿನ್ನ ಚಿತ್ರವಾಗಿ ಬದಲಾಗುತ್ತಲೇ ಇರುತ್ತದೆ. ಹರನ್ ಡಿಕ್ಕಿಯನ್ನು ತಡೆಯಲು ಪ್ರಯತ್ನಿಸುವ ಒಂದು ಆಕರ್ಷಕ ಹಾರಾಟದ ಅನುಕ್ರಮವನ್ನು ನೀವು ಹೊಂದಿದ್ದೀರಿ. ನಂತರ ಖಾಸಗಿ ಜೆಟ್ನಲ್ಲಿ ಆನಂದಿಸಬಹುದಾದ ಬಾಂಡಿಶ್ ಹೋರಾಟದ ಅನುಕ್ರಮವನ್ನು ಸಹ ನಾವು ಪಡೆಯುತ್ತೇವೆ. ಸ್ಪಷ್ಟವಾಗಿ ಗುರುತು ಗುರುತಿನ ಬಿಕ್ಕಟ್ಟನ್ನು ಹೊಂದಿದೆ. ಐಡೆಂಟಿಟಿಯಲ್ಲಿ ಹಲವು ಉತ್ತಮ ವಿಚಾರಗಳಿವೆ. ಪ್ರತಿಯೊಂದು ವಿಭಿನ್ನ ಕಥಾಹಂದರವು ಸ್ವತಃ ಒಂದು ಚಲನಚಿತ್ರವಾಗಬಹುದು. ವಿಮಾನದಲ್ಲಿರುವ ಅಪರಿಚಿತ ಹಂತಕನನ್ನು ಗುರುತಿಸಲು ಹಾರನ್ ಪ್ರಯತ್ನಿಸುತ್ತಿರುವ ಸಂಪೂರ್ಣ ಕ್ಲೈಮ್ಯಾಕ್ಸ್ ಭಾಗವನ್ನು ಪೂರ್ಣ ಉದ್ದದ ಚಲನಚಿತ್ರವನ್ನಾಗಿ ಮಾಡಬಹುದು. ನಿರ್ದೇಶಕರೂ ಆಗಿರುವ ಅಖಿಲ್ ಪಾಲ್ ಮತ್ತು ಅನಸ್ ಖಾನ್ ಅವರ ಬರವಣಿಗೆ ಸಂಕ್ಷಿಪ್ತವಾಗಿದ್ದು ಅಲ್ಪಾವಧಿಯಲ್ಲಿಯೇ ಬಹಳಷ್ಟು ಸಾಧಿಸುತ್ತದೆ. ಅದೇ ರೀತಿ ಅಲಿಶಾ ಪಾತ್ರದ ಚಾಪವು ಸ್ವತಃ ಒಂದು ಚಲನಚಿತ್ರಕ್ಕೆ ಪೂರಕವಾಗಿದೆ. ಮುಖ ಕುರುಡುತನ ಹೊಂದಿರುವ ವ್ಯಕ್ತಿ ಕೊಲೆಗಾರನನ್ನು ಗುರುತಿಸುವ ಕಲ್ಪನೆಯು ತಕ್ಷಣವೇ ಆಕರ್ಷಕವಾಗಿದೆ. ಬದಲಾಗಿ ಅಲಿಶಾ ಅವರನ್ನು ಪೋಷಕ ಪಾತ್ರಕ್ಕೆ ಇಳಿಸಲಾಗಿದೆ. ಅವರು ಸಾಮರ್ಥ್ಯದ ಹೊರತಾಗಿಯೂ ಕೇವಲ ಒಂದು ಸಾಧನವಾಗುತ್ತಾರೆ. ಈ ಎಲ್ಲಾ ವಿಚಾರಗಳನ್ನು ಅವು ಇರಬಹುದಾದ ರೀತಿಯಲ್ಲಿ ಅನ್ವೇಷಿಸಲಾಗಿಲ್ಲ. ಬದಲಾಗಿ ನಿರ್ದೇಶಕರು ಕಥೆಯನ್ನು ಮುಂದಕ್ಕೆ ಸಾಗಿಸಲು ಅವುಗಳನ್ನು ಬಳಸುತ್ತಾರೆ. ಇದು ಇಡೀ ಚಿತ್ರಕ್ಕೆ ಅದ್ಭುತವಾಗಿದೆ, ಆದರೆ ವಿಚಾರಗಳಿಗೆ ಅನ್ಯಾಯವಾಗಿದೆ. ತುಂಬಾ ವಿಚಾರಗಳ ಮಿತಿಮೀರಿದ ಹೊರೆಯೂ ಸಹ ವಿಷಯಗಳನ್ನು ರೂಪಿಸುತ್ತದೆ. ಹರನ್ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಸ್ಥಿತಿಯನ್ನು ಹೊಂದಿದ್ದಾನೆ. ನಂತರ ಅಲಿಶಾ ಇದ್ದಾಳೆ. ಇನ್ನೊಂದು ಪಾತ್ರವು ತಂತ್ರ ಹೂಡುತ್ತಿದೆ. ಐಡೆಂಟಿಟಿಯಲ್ಲಿ ಹಲವಾರು ಪವಾಡಗಳು ಮತ್ತು ಕಾಕತಾಳೀಯಗಳು ನಡೆಯುತ್ತಿವೆ. ಕೊಲೆಗೆ ಸಂಬಂಧಿಸಿದ ಎಲ್ಲಾ ಪ್ರಮುಖ ಪಾತ್ರಗಳು ಒಂದೇ ಸ್ಥಳಗಳಲ್ಲಿ ಕೊನೆಗೊಳ್ಳುತ್ತಲೇ ಇರುತ್ತವೆ. ಇದು ಮನರಂಜನೆಗೆ ಅಡ್ಡಿಯಾಗುವ ಮತ್ತೊಂದು ಪ್ರಮುಖ ತಂತ್ರವಾಗಿದೆ. ಆದರೂ ಚಲನಚಿತ್ರ ನಿರ್ಮಾಪಕರು ಅಂತಹ ನ್ಯೂನತೆಗಳನ್ನು ಒಂದು ತಂತ್ರವನ್ನು ಬಳಸಿಕೊಂಡು ಮರೆಮಾಡುತ್ತಾರೆ: ಮಾಹಿತಿಯನ್ನು ತಡೆಹಿಡಿಯುವುದು. ಬುದ್ಧಿವಂತ ಚಿತ್ರಕಥೆ ಮತ್ತು ಚಮತ್ಕಾರಿ ಸಂಪಾದನೆ ಆಯ್ಕೆಗಳೊಂದಿಗೆ ತಯಾರಕರು ಏಕೆ ಏನೋ ನಡೆಯುತ್ತಿದೆ ಎಂದು ಯೋಚಿಸುವಂತೆ ಮಾಡುತ್ತಾರೆ. ಇದರಿಂದಾಗಿ ನಾವು ಕ್ಲೀಷೆಗಳನ್ನು ಕಡೆಗಣಿಸುತ್ತೇವೆ.
ಉದಾಹರಣೆಗೆ, ಅಲಿಶಾ ಸಾಕ್ಷಿ ಎಂದು ನಮಗೆ ಮಾತ್ರ ತಿಳಿದಿದೆ, ಆದರೆ ಅವಳು ಅಲ್ಲಿ ಏನು ಮಾಡುತ್ತಿದ್ದಳು ಎಂದು ಅವರಿಗೆ ಹೇಳಲಾಗುವುದಿಲ್ಲ. ಹರನ್ ಅವರ ಮನೆಯಲ್ಲಿ ಒಂದು ರಹಸ್ಯ ಕೋಣೆ ಇದೆ ಎಂದು ನಾವು ನೋಡುತ್ತೇವೆ, ಆದರೆ ಏಕೆ ಎಂದು ನಮಗೆ ತಿಳಿದಿಲ್ಲ. ವಿಷಯಗಳು ಅಂತಿಮವಾಗಿ ಬಿಚ್ಚಿಟ್ಟಾಗ ಗುರುತು ಮನರಂಜನಾ ಚಿತ್ರವಾಗಿ ಕೊನೆಗೊಳ್ಳುತ್ತದೆ, ಆದರೆ ಅದರಲ್ಲಿ ಒಂದು ಕಲ್ಪಿತ ಚಿತ್ರವಾಗಿದೆ. ಆದಾಗ್ಯೂ, ಚಲನಚಿತ್ರ ನಿರ್ಮಾಪಕರು ಸೋಮಾರಿತನದ ವಿವರಣೆಗಳೊಂದಿಗೆ ವಿಷಯಗಳನ್ನು ವಿವರಿಸಲು ಸಿದ್ಧರಾಗಿರುವಾಗ ಅಖಿಲ್ ಪಾಲ್ ಮತ್ತು ಅನಸ್ ಖಾನ್ ಪ್ರೇಕ್ಷಕರನ್ನು ಗೌರವಿಸುತ್ತಾರೆ ಮತ್ತು ವಿಷಯಗಳು ಸ್ವಲ್ಪ ಅಸ್ಪಷ್ಟವಾಗಿದ್ದರೂ ಸಹ ಅವರು ಅರ್ಥಮಾಡಿಕೊಳ್ಳಬೇಕೆಂದು ನಿರೀಕ್ಷಿಸುತ್ತಾರೆ ಎಂಬುದು ಶ್ಲಾಘನೀಯ. ಗುರುತಿನಲ್ಲಿ ನ್ಯೂನತೆಗಳಿಲ್ಲ, ಆದರೆ ಆಕರ್ಷಕ ಚಿತ್ರಕಥೆ, ಟೊವಿನೋ ಥಾಮಸ್ ಮತ್ತು ವಿನಯ್ ಅವರ ಫಲಪ್ರದ ಅಭಿನಯ ಮತ್ತು ತಿರುವುಗಳು ಯೋಜಿತವಾಗಿದ್ದರೂ ಒಬ್ಬರನ್ನು ಅದರ ಪ್ರಪಂಚದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ. ಟೊವಿನೋ ಅವರ ಹರನ್ ಜೊತೆ ನಿರ್ಮಾಪಕರು ಆಸಕ್ತಿದಾಯಕ ಪಾತ್ರದೊಂದಿಗೆ ಬಂದಿದ್ದಾರೆ ಎಂದು ಹೇಳುವುದು ಸುರಕ್ಷಿತ. ಇಲ್ಲಿ ಉತ್ತರ ಭಾಗಕ್ಕೆ ಯಾವುದೇ ದಾರಿ ಇಲ್ಲ, ಆದರೆ ಅನಗತ್ಯ ಎರಡನೇ ಭಾಗಗಳ ಶ್ರೇಣಿಗೆ ಹೋಲಿಸಿದರೆ ಅಪರಾಧಗಳನ್ನು ಪರಿಹರಿಸುವ ಮತ್ತೊಂದು ಕಾರ್ಯಾಚರಣೆಯಲ್ಲಿ ಹಾರನ್ನನ್ನು ನೋಡುವುದು ಆಸಕ್ತಿದಾಯಕವಾಗಿರುತ್ತದೆ. ಇದು ಸಿನಿಮಾ ಪ್ರಿಯರಿಗೆ ನಿಜವಾಗಿಯೂ ಹೊಸ ಥ್ರಿಲ್ ಕೊಡುತ್ತದೆ. ಅದರಲ್ಲೂ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇಷ್ಟಪಡುವವರಿಗೆ ಒಂದು ಉತ್ತಮ ಸಿನಿಮಾ ಈ Identity. ಇದು Zee5 OTTಯಲ್ಲಿ ಕನ್ನಡ ಭಾಷೆಯಲ್ಲಿ ಲಭ್ಯವಿದೆ. ನೋಡಿ ಆನಂದಿಸಿ. ಧನ್ಯವಾದಗಳು.